ನಮಸ್ತೆ ಸ್ನೇಹಿತರೆ. ಪರೀಕ್ಷೆ ಅಂದ ಕೂಡಲೇ ನಮಗೆಲ್ರಿಗೂ ಕೂಡ ಆಗುವಂಥದ್ದು ಒಂದು ರೀತಿಯ tension, ತಲೆಬಿಸಿ ಅಂತ ನಾವು ಹೇಳ್ತೇವೆ. ಯಾಕೆ ಈ ತಲೆಬಿಸಿ ಆಗ್ತದೆ? ಯಾಕೆ ಈ ಟೆನ್ಷನ್ಗಳಾಗ್ತದೆ? ಹೌದು, ಪರೀಕ್ಷೆ ಅಂತ ಹೇಳಿದ ಕೂಡಲೇ ಮನಸ್ಸಿಗೆ ಏನೋ ಒಂಥರ ಹೆದರಿಕೆ, ಭಯ. ಯಾಕೆ ಭಯ, ಯಾಕೆ ಈ ಹೆದರಿಕೆ ಆಗ್ತದೆ ಅಂದರೆ, ಯಾವಾಗ ನಾವು ಓದಲಿಲ್ಲ ಅಥವಾ ಪುಸ್ತಕವನ್ನು ನೋಡಿ ಪುಟವನ್ನು ನೋಡಿ ತಿರುಗಿಸಿದಾಗ ನಮಗೆ ಇಷ್ಟೊಂದು ಪುಟಗಳಿದೆ ಎನ್ನುವಂತಹ ಒಂದು ಭಯ, ಇಷ್ಟೊಂದು ಪುಟವನ್ನು ನಾನು ಓದಿ ಮುಗಿಸುವುದುಂಟಾ ಎನ್ನುವಂತಹ ಒಂದು ಭಯ, ಇಷ್ಟೊಂದು ಪುಟವನ್ನು ನಾನು ಓದಿದರೂ ಕೂಡ ನನಗೆ ನೆನಪಲ್ಲಿ ಇರ್ತದ ಎನ್ನುವಂತಹ ಭಯ. ಈ ಭಯವೇ ನಮ್ಮ tension. Tension ಅಂದರೆ ನಮಗೆ ಜೀವನದಲ್ಲಿ ಒಂದು ಕೆಲಸದ ಜೊತೆಗೆ ಮತ್ತೊಂದರ ವಿಷಯ ಬಂದಾಗ tension ಆಗುವುದು ಸಹಜ. ಈಗ ನಾವು ಪ್ರತಿ ದಿವಸ ಕೆಲಸಕ್ಕೆ ಹೋಗ್ತೇವೆ, ಕೆಲಸದ ಜೊತೆಗೆ ನಾವು ಪರೀಕ್ಷೆ ಎನ್ನುವಂಥದ್ದು, ವಿದ್ಯಾಭ್ಯಾಸ ಅಂತ ನಾವು ಸೇರಿದಾಗ ನಮಗೆ ಪರೀಕ್ಷೆಗಳಿರ್ತದೆ, ಅಸೈನ್ಮೆಂಟುಗಳು ಬರೀಲಿಕ್ಕಿರ್ತದೆ. ಅದು ಜೊತೆಗಿರುವಂತಹ ಒಂದು ಕೆಲಸ, ನಮ್ಮ ಕೆಲಸದ ಜೊತೆಗೆ ಅದರ ಕೆಲಸ, ಹಾಗೆಯೇ ನಮ್ಮ ಮನೆ ಕೆಲಸದ ಜೊತೆಗೆ ಈ ಪರೀಕ್ಷೆಗಳು ಇರೋದರಿಂದ ಎಲ್ಲವನ್ನೂ ಕೂಡ ನಾವು ಸರಿದೂಗಿಸಬೇಕು, ಮ್ಯಾನೇಜ್ ಮಾಡಬೇಕು. ಈ ಮ್ಯಾನೇಜ್ ಮಾಡಬೇಕಾದ್ರೆ ನಮಗೇನು ಭಯ ಕಾಡುವಂಥದ್ದು, ಹೇಗೆ ನಾನಿದನ್ನೆಲ್ಲ ಓದ್ತೇನೆ, ನಾನು ಹೇಗೆ ಪರೀಕ್ಷೆಯನ್ನು ಬರಿತೇನೆ, ಪರೀಕ್ಷೆಯನ್ನು ಬರೆದ್ರೂ ಕೂಡ ನಾನು ಪಾಸ್ ಆಗ್ತೇನಾ ಅಥವಾ ಪಾಸ್ ಆಗೋದಾದರೂ ಹೇಗೆ, ಇದನ್ನೆಲ್ಲ ಓದಿ ಮುಗಿಸಿ ನಾನು ಪರೀಕ್ಷೆಗೆ ಬರಿಬೇಕು, ಇನ್ನೂ ಸಮಯ ಇಲ್ಲ, ಏನು ಮಾಡಲಿ ಎನ್ನುವಂತಹ ಚಿಂತೆ. ಇದಕ್ಕೆಲ್ಲ ಒಂದು ಪರಿಹಾರ ಅಂದರೆ ಆರಾಮದಲ್ಲಿರಿ ಸ್ನೇಹಿತರೆ, ಯಾವುದೂ ಚಿಂತೆ ಮಾಡಬೇಡಿ. ಆಗುವುದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆಗುವುದೆಲ್ಲವೂ ಕೂಡ ಒಳ್ಳೆಯದಕ್ಕೆ ಎನ್ನುವಂಥದ್ದನ್ನು ನಿಮ್ಮ ಮನಸ್ಸಿಗೆ ನೀವೇ ತಿಳಿಸ್ಕೊಡಿ. ನಮ್ಮ ಮನಸ್ಸಿಗೆ ನಾವೇ ಪ್ರತಿ ದಿವಸ ತಿಳಿಸಬೇಕು. ನೋಡು, ಏನೇ ಬಂದರೂ ಕೂಡ ಧೈರ್ಯದಿಂದ ಎದುರಿಸ್ತೇನೆ, ಏನೇ ಆಗುವುದಿದ್ರೂ ಕೂಡ ಅದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಕೂಡ ದೇವರ ಒಂದು ಇಚ್ಛೆ, ದೇವರ ಇಚ್ಛೆಯಂತೆ ನಾವು ನಡೀತಾ ಹೋಗ್ತಾ ಇರುವಂಥದ್ದು. ಆದ್ದರಿಂದ ಏನೇ ಬರಲಿ ನಾನು ಅದನ್ನು ಧೈರ್ಯದಿಂದ ನಿಭಾಯಿಸ್ತೇನೆ. ಭಯ ಪಡಬೇಡಿ, ಯಾವುದಕ್ಕೂ ಭಯ ಬೇಡ. ಯಾಕೆ ಭಯ ಪಡಬೇಕು? ಏನು ಈಗ ನಾವು ಪರೀಕ್ಷೆಗೆ ಓದಲಿಲ್ಲ ಅಂತಾರೆ ಯಾರಾದರೂ ನಮ್ಮನ್ನು ಬಂದು ಹೊಡಿತಾರಾ? ಇಲ್ಲ ಅಲ್ವಾ? ಯಾರಾದರೂ ನಮ್ಮನ್ನು ಕೊಲೆ ಮಾಡ್ತಾರಾ? ಇಲ್ಲ ಅಲ್ವಾ? ಯಾಕೆ ನಾವು ಭಯ ಪಡಬೇಕು? ಪರೀಕ್ಷೆಗೆ ಕಟ್ಟಿದ್ದೇವೆ ನಾವು KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೇವೆ ಅಥವಾ ಬೇರೆ ಯಾವುದೇ ಒಂದು ಸಂಸ್ಥೆಯಲ್ಲಿ ನಾವು ವಿದ್ಯಾಭ್ಯಾಸವನ್ನು ಮಾಡ್ತೇವೆ. ಅವರು ನಮಗೇನಾದರೂ ಜೋರು ಮಾಡ್ತಾರಾ ಅಥವಾ ಅವರು ನಮಗೇನಾದರೂ ಹೊಡಿತಾರಾ? ಯಾಕೆ ನಾವು ಚಿಂತೆ ಮಾಡಬೇಕು?
ನಮ್ಮ ಮನಸ್ಸಿಗೆ ನಾವು ಹೇಳ್ತಾ ಇರಬೇಕು, ಇಲ್ಲ ನಿನಗೆ ಸಾಧ್ಯ, ನಿನಗೆ ಮಾಡಲಿಕ್ಕೆ ಆಗ್ತದೆ, ಖಂಡಿತವಾಗಿಯೂ ನೀನು ಓದ್ತೀಯ ಅಂತ ಹೇಳಿ ಆ ದಿವಸದಿಂದಲೇ ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ಪರೀಕ್ಷೆ ಅಂತ ಹೇಳಿದ ಕೂಡಲೇ ತಯಾರಿ ಅಗತ್ಯ. ತಯಾರಿ ಇದ್ದಾಗ ಅಲ್ಲಿ ಭಯ ಇರುವುದಿಲ್ಲ. ಯಾವಾಗ ನಾವು ತಯಾರಿ ಮಾಡುವುದಿಲ್ವೋ ಆವಾಗ ನಮಗೆ ಅಲ್ಲಿ ಭಯ ಇದ್ದೇ ಇರ್ತದೆ. ಆದ್ದರಿಂದ ತಯಾರಿ ತುಂಬಾ ಮುಖ್ಯ. ಇವತ್ತಿನಿಂದಲೇ ತಯಾರಿ ಮಾಡಿ. ನಿನ್ನೆ ತನಕ ಆದದ್ದು ಆಗಿ ಹೋಗಲಿ, ನಿನ್ನೆ ತನಕ ಆಗಿ ಹೋಯಿತು, ನಿನ್ನೆ ತನಕ ನಾವು ಓದಲಿಲ್ಲ ಅಂತ ಹೇಳುವವರು, ಅಥವಾ ಇವತ್ತು ತನಕ ನಾನು ಓದಲಿಲ್ಲ, ಇವತ್ತು ತನಕ ನಾನು ಪುಸ್ತಕವನ್ನು ಮುಟ್ಟಲಿಲ್ಲ ಅಂತ ಅಂದವರು ಹೋಗಲಿ ಬಿಡಿ. ಇವತ್ತು ತನಕ ಇವತ್ತದ್ದು ಆಗಿ ಹೋಯಿತು. ಈಗಿನಿಂದ ನಾನು ಓದ್ತೇನೆ, ಈಗಿನಿಂದ ನಾನು 1 ಗಂಟೆಗಳ ಕಾಲ ಓದಲಿಕ್ಕೆ ಕೂತ್ಕೊಳ್ತೇನೆ, ಓದ್ತೇನೆ, ನೋಡ್ತೇನೆ ಎನ್ನುವಂತಹ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಯಾವ ವಿಷಯಕ್ಕೂ ಕೂಡ ಭಯ ಪಡಬೇಡಿ, ಚಿಂತೆ ಮಾಡಬೇಡಿ. ನೀವು ಟೆನ್ಷನ್ ಮಾಡಿದರೂ ಕೂಡ ಪರೀಕ್ಷೆಯನ್ನು ಬರೀಬೇಕು, ಟೆನ್ಷನ್ ಮಾಡದಿದ್ದರೂ ಕೂಡ ಪರೀಕ್ಷೆಯನ್ನು ಬರಿಬೇಕು ಅಲ್ವಾ? ಈಗ ನಾವು ಪರೀಕ್ಷೆಗೆ ಕಟ್ಟಿದ್ದೇವೆ ಅಂತಾದರೆ KSOUನಲ್ಲಿ ನಾವು BAಯನ್ನು ಮಾಡಬೇಕು, ಡಿಗ್ರಿಯನ್ನು ಪಡಿಬೇಕು ಅಂತ ಹೇಳಿ ದುಡ್ಡು ಕಟ್ಟಿ ನಾವು ಸೇರಿರ್ತೇವೆ. ಅಂದ ಮೇಲೆ ನಮಗೆ ಪರೀಕ್ಷೆಗಳು ಬರುವುದು ಸಹಜ. ಪರೀಕ್ಷೆಯನ್ನು ಬರೀಲೇಬೇಕು. ಪರೀಕ್ಷೆ ಪಾಸಾದ ನಂತರವೇ ನಮಗೆ ಪದವಿ ಸಿಗುವಂಥದ್ದು. ಈ ಪಾಸಾಗಲಿಕ್ಕೆ ಏನು ಮಾಡಬೇಕು ಅಂತ ಭಯ ಅಲ್ವಾ? ಅದಕ್ಕಿಂತ ಮೊದಲು ನಮ್ಮ ಪ್ರಯತ್ನ ನಾವು ಮಾಡ್ತಾ ಹೋಗಬೇಕು ಸ್ನೇಹಿತರೆ. ಪ್ರತಿಫಲ ದೇವರಿಗೆ ಬಿಡುವಂಥದ್ದು. ನಮ್ಮ ಪ್ರಯತ್ನವನ್ನು ಮಾಡ್ತಾ ಹೋದರೆ ಖಂಡಿತವಾಗಿಯೂ ಆ ದೇವರು ನಮಗೆ ಆ ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾನೆ. ನಮ್ಮ ಕೆಲಸವನ್ನು ಮಾತ್ರ ನಾವು ನಿಷ್ಠೆಯಿಂದ, ಶ್ರದ್ಧೆಯಿಂದ ಮಾಡ್ತಾ ಹೋಗುವಂಥದ್ದು. ಪರೀಕ್ಷೆ ಇದೆ ಅಂತ ನಮಗೆ ಗೊತ್ತಿದೆ ಅಲ್ವಾ? ಯಾವಾಗ ಇದೆ ಅಂತ ಟೈಮ್ ಟೇಬಲ್ ಬಂದ ಮೇಲೆ ಗೊತ್ತಾಗ್ತದೆ. ಪರೀಕ್ಷೆ ಇದೆ ಅಂತ ನಮಗೆ ಗೊತ್ತಿದೆ. ಆದ್ದರಿಂದ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ. ನಮ್ಮ ಪ್ರಯತ್ನವನ್ನು ನಾವು ಮಾಡುವ. ನಮಗೆ ಕೆಲಸಗಳಿದೆ, ಹೌದು, ನಾನು ಬ್ಯುಸಿಯಾಗಿದ್ದೇನೆ, ಹೌದು, ನಮ್ಮ ಮನೆ ಕೆಲಸಗಳ ಜೊತೆಗೆ ನಾವು ಇದನ್ನು ಓದಬೇಕು, ನನಗೆ ಸಮಯ ಸಾಕಾಗುವುದಿಲ್ಲ, ಹೌದು. ಪ್ರತಿಯೊಬ್ಬರಿಗೂ ಯಾರೆಲ್ಲ ನೀವು ದೂರ ಶಿಕ್ಷಣವನ್ನು ಮಾಡ್ತಾ ಇದ್ದೀರೋ, KSOU ಅಥವಾ ಬೇರೆ ಯಾವುದಾದ್ರು ಯೂನಿವರ್ಸಿಟಿ ದೂರ ಶಿಕ್ಷಣವನ್ನು ಮಾಡ್ತಾ ಇರುವವರು, ಇದೆಲ್ಲರೂ ಕೂಡ ಅದನ್ನು ಫೇಸ್ ಮಾಡುವಂಥದ್ದು. ಪ್ರತಿಯೊಬ್ಬರೂ ಕೂಡ ಅದನ್ನು ಅನುಭವಿಸುವಂಥವರು. ಪ್ರತಿಯೊಬ್ಬರಿಗೂ ಕೂಡ ಆ ಒಂದು ಸಿಚುವೇಶನ್ ಬಂದೇ ಬರ್ತದೆ. ಕೆಲಸಕ್ಕೆ ಹೋಗ್ತಾ ಇದ್ದೇನೆ, ಸಮಯ ಇಲ್ಲ, ಮನೆ ಕೆಲಸ ಆಗಬೇಕು, ಸಮಯ ಇಲ್ಲ, ಯಾವಾಗ ಮಾಡೋದು, ಯಾವಾಗ ಓದೋದು ಅಂತ ಇರ್ತದೆ. ಮನಸ್ಸು ಮಾಡಿದರೆ ಎಲ್ಲದಕ್ಕೂ ಕೂಡ ಸಮಯ ಇದೆ. ನಮ್ಮ ಮನಸ್ಸನ್ನು ನಾವು ಹತೋಟಿ ತಗೊಳ್ಬೇಕು, ನಮ್ಮ ಮನಸ್ಸನ್ನು ನಾವು ಕಂಟ್ರೋಲ್ ಮಾಡಬೇಕು. ಬೇರೆಯವರು ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡಬಾರ್ದು. ಆವಾಗ ನಮಗೆ ಭಯ ಬರ್ತದೆ, ನಮ್ಮಲ್ಲಿ ಟೆನ್ಷನ್ಗಳು ಉತ್ಪತ್ತಿಯಾಗ್ತದೆ, ಟೆನ್ಷನ್ಗಳು ಬರ್ತಾ ಇರ್ತದೆ. ಟೆನ್ಷನ್ ಮಾಡಬೇಡಿ, ಭಯ ಪಡಬೇಡಿ. ಭಯಪಟ್ಟರೂ ಕೂಡ ಪರೀಕ್ಷೆ ಬರ್ತದೆ, ಭಯ ಪಡದಿದ್ದರೂ ಕೂಡ ಪರೀಕ್ಷೆ ಬರ್ತದೆ. ಯಾಕಂದರೆ ನಾವು ಪರೀಕ್ಷೆಗೆ ಕಟ್ಟಿದ್ದೇವೆ ಅಲ್ವಾ?
ನಾವು ಪರೀಕ್ಷೆಗೆ ಅಲ್ಲಿ ದುಡ್ಡು ಕಟ್ಟಿದ್ದೇವೆ, ನಮಗೆ ಪದವಿ ಬೇಕು ಅಂತ ನಾವು ಕೇಳ್ಕೊಂಡಿದ್ದೇವೆ, ಪುಸ್ತಕಗಳು ನಮಗೆ ಅವರು ಕೊಟ್ಟಿದ್ದಾರೆ ಅಂದಮೇಲೆ ಪರೀಕ್ಷೆಗಳು ಬಂದೇ ಬರ್ತದೆ. ಅವರು ಯಾವಾಗ ಡೇಟ್ ಕೊಡ್ತಾರೋ ಆ ದಿವಸ ಪರೀಕ್ಷೆ ಬಂದೇ ಬರ್ತದೆ. ನಾವು ಹೋಗದಿದ್ದರೂ ಪರೀಕ್ಷೆ ನಡೀತದೆ, ಹೋದರೂ ಕೂಡ ಪರೀಕ್ಷೆ ನಡೀತದೆ ಅಲ್ವಾ? ನೀವು ಒಂದು ವೇಳೆ ತುಂಬ ಟೆನ್ಷನ್ ಮಾಡ್ತಾ ಇದ್ದೀರಿ ಅಂತ ಹೇಳ್ಕೊಳ್ಳುವ. ನೀವು ತುಂಬ ಟೆನ್ಷನ್ ಮಾಡಿದ್ದಾರೆ ಅಂತ ಅವರು ಪರೀಕ್ಷೆಯನ್ನು ರದ್ದು ಮಾಡ್ತಾರಾ ಅಥವಾ ಅವರು ಪರೀಕ್ಷೆಯನ್ನು ಇಲ್ಲ ಅಂತ ಹೇಳ್ತಾರಾ? ಇಲ್ಲ ಅಲ್ವಾ? ನಾವು ಟೆನ್ಷನ್ ಮಾಡಿದರೆ ಭಯ ಪಟ್ಟರೂ ಪರೀಕ್ಷೆಗಳು ಬರ್ತದೆ, ಭಯ ಪಡದಿದ್ದರೂ ಕೂಡ ಪರೀಕ್ಷೆ ಬರ್ತದೆ. ಆದ್ದರಿಂದ ಯಾಕೆ ಭಯ ಪಡಬೇಕು? ಆರಾಮದಲ್ಲಿರಿ, ಮನಸ್ಸಿಗೆ ಹೇಳಿ, ಇದರಲ್ಲೇನಿದೆ, ಹೋಗಿ ಬರೆಯುವುದು, ಓದುವುದು, ಪ್ರತಿ ದಿವಸ 1 ಗಂಟೆಗಳಷ್ಟು ಓದುವುದು. ನನ್ನ ಮನಸ್ಸಲ್ಲಿ, ನನ್ನ ತಲೆಯಲ್ಲಿ ಏನೆಲ್ಲ ಉಳಿತದೆ, ಏನೆಲ್ಲ ನನಗೆ ಜ್ಞಾಪಕ ಬರ್ತದೆ, ಯಾವುದೆಲ್ಲ ನನ್ನ ತಲೆಯಲ್ಲಿ ಉಳಿತದೆ ಅದನ್ನು ನಾನು ಬರೆದು ಬರ್ತೇನೆ. ಆದರೆ ಪ್ರತಿಯೊಂದು ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ, ಬಿಟ್ಟು ಬರಬೇಡಿ. ನಿಮಗೆ ಏನು ಗೊತ್ತಿದೆ, ನೀವು ಕಳೆದ ದಿನಗಳಲ್ಲಿ ಏನೆಲ್ಲ ಓದಿದಿರೋ, ಏನೆಲ್ಲ ನಿಮ್ಮ ಮನಸ್ಸಲ್ಲಿ ಇರ್ತದೋ ಅದನ್ನೆಲ್ಲ ಕೂಡ ಬರೆದು ಬನ್ನಿ. ಟೆನ್ಷನ್ ಮಾಡಬೇಡಿ, ಹಾಗೆ ಬಿಟ್ಟು ಬರಬೇಡಿ. ಎಲ್ಲ ಪ್ರಶ್ನೆಗೂ ಕೂಡ ಉತ್ತರಿಸಿಯೇ ಬನ್ನಿ. ಮುಂದೆ ಏನಾಗ್ತದೋ, ಮುಂದೆ ಏನಾಗ್ತದೋ, ಹೇಗೆ ನಡೀತದೋ ಎನ್ನುವಂಥ ಚಿಂತೆ ಮಾಡಬೇಡಿ. ಮುಂದೆ ಆಗುವುದು ಅದು ಆದಾಗ ನೋಡ್ಕೊಳ್ಳುವ, ಅಥವಾ ಈ ಹಿಂದೆ ಆದದ್ದು ಆಗಿ ಹೋಗಿದೆ, ಅದನ್ನು ಬಿಟ್ಟು ಬಿಡುವ. ಇವತ್ತು ಈ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈಗ ನಾನು ಹೇಗಿದ್ದೇನೆ ಎನ್ನುವಂಥದ್ದು ಮುಖ್ಯ ಆಗಿರ್ತದೆ. ಈಗ ನಾನು ಓದಬೇಕು, ಈಗ ನಾನು ಅದರ ತಯಾರಿಯನ್ನು ಮಾಡಿಕೊಳ್ಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸಿಗೆ ಬರಬೇಕು. ನಿನ್ನೆ ಅದು ಆಗಿ ಹೋಗಿದೆ, ನಿನ್ನೆ ತನಕ ಓದಲಿಲ್ಲ, ಬಿಟ್ಟು ಬಿಡಿ. ಇವತ್ತಿನಿಂದ, ಈ ಕ್ಷಣದಿಂದ ಓದಿ, ಇವತ್ತಿನಿಂದ ಓದಲಿಕ್ಕೆ ಆರಂಭವನ್ನು ಮಾಡಿ. ನಾನು ಹೇಳಿದ ರೀತಿಯಲ್ಲಿ ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಪಾಯಿಂಟ್ಸ್ಗಳನ್ನು ಓದ್ತಾ ಓದ್ತಾ ಹೋಗಿ. ಒಂದು ದಿವಸ ಆಸಕ್ತಿಯೇ ಬರುವುದಿಲ್ಲ, 2 ದಿವಸ ಆಸಕ್ತಿಯೇ ಬರುವುದಿಲ್ಲ, ಮೂರನೇ ದಿವಸಕ್ಕೆ ನಿಮ್ಮ ಮನಸ್ಸು ಅದಕ್ಕೆ ತಯಾರಿಯನ್ನು ಮಾಡಿಕೊಳ್ತದೆ. ಓದಬೇಕು, ನಾನು ಪದವಿಯನ್ನು ಪಡಿಬೇಕು, ಪರೀಕ್ಷೆಯಲ್ಲಿ ಪಾಸಾಗಬೇಕು ಎನ್ನುವಂತಹ ಒಂದು ಮನಸ್ಸು ನಿಮ್ಮ ಮನಸ್ಸಿಗೂ ಕೂಡ ಅರ್ಥ ಆಗ್ತದೆ. ಟೆನ್ಷನ್ ಮಾಡಬೇಡಿ, ಟೆನ್ಷನ್ ಬೇಡವೇ ಬೇಡ. ನಿಮ್ಮ ಮನಸ್ಸಿಗೆ ನೀವು ಹೇಳ್ಕೊಳ್ಳಿ, ನಿಮ್ಮ ಮನಸ್ಸನ್ನು ನೀವೇ ನಿಯಂತ್ರಣ ಮಾಡಬೇಕು. ಆದ್ದರಿಂದ ಪ್ರತಿ ದಿವಸ ಹೇಳಿ, ಆರಾಮದಲ್ಲಿರು, ಆರಾಮದಲ್ಲಿರು, ಚಿಂತೆ ಮಾಡಬೇಡ, ಟೆನ್ಷನ್ ಮಾಡಬೇಡ, ಆಗುವುದೆಲ್ಲ ಒಳ್ಳೆಯದಕ್ಕೆ, ಆಗ್ತಾ ಇರುವುದು ಒಳ್ಳೆಯದಕ್ಕೆ, ಮುಂದೆ ಆಗುವುದು ಕೂಡ ಒಳ್ಳೆಯದೇ ಆಗ್ತದೆ. ಅದರಿಂದ ಚಿಂತೆ ಮಾಡಬೇಡ, ಖುಷಿಯಾಗಿರು, ಹ್ಯಾಪಿಯಾಗಿರು. ನೀನು ಸಾಧ್ಯ ಆದಷ್ಟು ಓದು, ನಿನಗೆ ನಿನ್ನ ಕೈಯಿಂದ ಎಷ್ಟು ಓದಲಿಕ್ಕೆ ಸಾಧ್ಯವೋ ಅಷ್ಟನ್ನು ಓದು. ನಿನ್ನ ಮನಸ್ಸು ಎಷ್ಟು ನೀನು ನೆನಪಲ್ಲಿ ಇಟ್ಕೊಳ್ತೀಯ ಅಷ್ಟನ್ನು ನೆನಪಲ್ಲಿ ಇಟ್ಕೊ ಎನ್ನುವಂತಹದ್ದನ್ನು ನಿಮಗೆ ನೀವೇ ಹೇಳ್ಕೊಳ್ಳಿ ಸ್ನೇಹಿತರೆ. ಆವಾಗ ಟೆನ್ಷನ್ನೇ ಆಗೋದಿಲ್ಲ, ಚಿಂತೆ ಆಗೋದಿಲ್ಲ. ಆರಾಮದಲ್ಲಿರಿ. ಬೆಳಗ್ಗೆ ಕೆಲಸಕ್ಕೆ ಹೋಗಿ ಸಂಜೆ ಬನ್ನಿ, ನಿಮ್ಮ ಮನೆ ಕೆಲಸಗಳನ್ನು ಮಾಡಿ, ಸಮಯವನ್ನು ಹೊಂದಿಸಿಕೊಳ್ಳಿ. ನಿದ್ದೆ ಮಾಡ್ಬೋದು, ಪರೀಕ್ಷೆ ಎಲ್ಲ ಆದಮೇಲೆ ಸರಿಯಾಗಿ ನಿದ್ದೆ ಮಾಡ್ಬೋದು ಅಲ್ವಾ? ನಿದ್ದೆ ಬರ್ತಾ ಇದೆ ಅಂತಾದರೆ ಸ್ವಲ್ಪ ಮುಖಕ್ಕೆ ನೀರನ್ನು ಹಾಕ್ಕೊಂಡು ಆ ನಿದ್ದೆಯನ್ನು ಕಂಟ್ರೋಲ್ ಮಾಡಿಕೊಳ್ಳಿ. ನಿದ್ದೆಯಿಂದ ನೀವು ನಿಮ್ಮ ಮನಸ್ಸನ್ನು ಏಳಿಸಿದರೆ ಖಂಡಿತವಾಗಿ ಅದು ನಿದ್ದೆ ಮಾಡೋದಿಲ್ಲ. ನಿಮ್ಮ ಮನಸ್ಸಿಗೆ ಹೇಳಿ, ಇವತ್ತು ಒಂದು ಸ್ವಲ್ಪ ಓದು, ಇನ್ನೊಂದು ಸ್ವಲ್ಪ, ಇನ್ನೊಂದೆರಡು ತಿಂಗಳು ಅಷ್ಟೇ, ಸ್ವಲ್ಪ 2 ತಿಂಗಳು ನಿದ್ದೆಯನ್ನು ಕಂಟ್ರೋಲ್ ಮಾಡಿ ಸ್ವಲ್ಪ ಓದಿಬಿಡು, ಅದ ನಂತರ ಪರೀಕ್ಷೆ ಆದ ನಂತರ ಆರಾಮದಲ್ಲಿ ನಿದ್ದೆ ಮಾಡು ಎನ್ನುವಂಥದ್ದನ್ನು ಮನಸ್ಸಿಗೆ ತಿಳಿಸ್ಕೊಡಿ. ನಿಮ್ಮ ಮನಸ್ಸಿಗೆ ಅರ್ಥ ಆಗಬೇಕು. ನಿಮ್ಮ ಸಿಚುವೇಶನ್ ಇನ್ನು ಯಾವ ಸ್ಥಿತಿಯಲ್ಲಿದೆಯಾ ಎನ್ನುವಂಥದ್ದು ಮನಸ್ಸಿಗೆ ಅರ್ಥ ಮಾಡಿಸಿ. ಆವಾಗ ಯಾವ ಚಿಂತೆ ಕೂಡ ಬರೋದಿಲ್ಲ, ಯಾವ tension ಕೂಡ ಇರೋದಿಲ್ಲ. ಅವರು ಏನು ಬೇಕಾದರೂ ಹೇಳಿ, ಹೇಳುವವರು ಹೇಳ್ತಾ ಇರಲಿ, ನೋಡುವವರು ನೋಡ್ತಾ ಇರಲಿ, ನಿನ್ನ ಪಾಡಿಗೆ ನೀನು ಎಲ್ಲವನ್ನು ಮಾಡ್ತಾ ಹೋಗು. ಆಲಸ್ಯ ಬೇಡ. ನಿದ್ದೆ ಬರ್ತಾ ಇದೆ, ಸುಸ್ತಾಗ್ತಾ ಇದೆ ಎನ್ನುವಂಥ ಯಾವ ಕಾರಣವೂ ಕೂಡ ಬೇಡ. ಆಗ tension ಇರೋದಿಲ್ಲ. ಆರಾಮದಲ್ಲಿರಿ, ಖುಷಿಯಾಗಿರಿ. ಪ್ರತಿದಿನ ಖುಷಿಯಾಗಿರಬೇಕು ಅಂತ ಅಂದರೆ ನಿಮ್ಮ ಮನಸ್ಸಿಗೆ ನೀವು ಹೇಳ್ತಾ ಇರಬೇಕು. ಯಾಕಂದರೆ ಮನಸ್ಸಿನ ಮುಖಾಂತರ ನಮ್ಮ ಇಡೀ ದಿವಸ ಹೋಗುವಂಥದ್ದು, ನಿಮ್ಮ ಮನಸ್ಸೇ ಎಲ್ಲದಕ್ಕೂ ಕಾರಣವಾಗುವಂಥದ್ದು. ನೀವು ಬೆಳಗ್ಗಿನಿಂದಲೇ ಮನಸ್ಸು ಬೇಜಾರದಲ್ಲಿದ್ದರೆ ಆ ದಿನ ಪೂರ್ತಿ ಬೇಜಾರದಲ್ಲೇ ಇರ್ತೀರ. ಹಾಗಾಗಬಾರ್ದು. ಯಾಕಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಮನಸ್ಸನ್ನು ಸಮಾಧಾನಪಡಿಸಿ, ನಿಮ್ಮ ಮನಸ್ಸನ್ನು ಖುಷಿಪಡಿಸಿ, ನಿಮ್ಮ ಮನಸ್ಸಿಗೆ ಧೈರ್ಯ ಹೇಳಿ. ನೀವೇ ನಿಮ್ಮ ಮನಸ್ಸಿಗೆ ಧೈರ್ಯ ಹೇಳಬೇಕು. ಯಾಕಂದರೆ ಇನ್ನೊಬ್ಬರು ಹೇಳ್ತಾರೆ ಅಂತ ಕಾಯ್ತಾ ಕೂತ್ರೆ ಕಾಯ್ತಾ ಇರಬೇಕಷ್ಟೆ. ಅವನು ಹೇಳಿ ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಿ, ಅವನು ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅವಳು ನನ್ನ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳ್ತಾ ಇದ್ದರೆ ನಮ್ಮ ಮನಸ್ಸಿನ ಬಗ್ಗೆ ಅವರಿಗೇನು ಗೊತ್ತು ಅಲ್ವಾ? ಯಾರೇ ಆಗಲಿ, ಎಷ್ಟೇ ಕ್ಲೋಸ್ ಇರಲಿ, ನಮ್ಮ ಮನಸ್ಸಿನ ಬಗ್ಗೆ ಅವರಿಗೇನು ಗೊತ್ತು? ನಮ್ಮ ಮನಸ್ಸು ನಮ್ಮದು. ನಾವು ಸಾಂತ್ವನ ಹೇಳಬೇಕು, ನಾವು ಅದಕ್ಕನ್ನು ಖುಷಿಪಡಿಸಬೇಕು. ಪ್ರತಿ ದಿವಸ ಎದ್ದ ತಕ್ಷಣ ಹೇಳಿ, ಇವತ್ತಿನ ದಿನ ಖುಷಿ ಖುಷಿಯಾಗಿರಬೇಕು ನೀನು, ಇವತ್ತಿನ ದಿನ ಸಂತೋಷವಾಗಿರಬೇಕು, ಏನೇ ಬಂದರೂ ನಿಭಾಯಿಸ್ಕೊಂಡು ಹೋಗಬೇಕು, ಆರಾಮವಾಗಿರಬೇಕು, ಎಲ್ಲವನ್ನು ಕೂಡ ಮಾಡ್ತೇನೆ, ಎಲ್ಲವನ್ನು ಕೂಡ ಮಾಡಬೇಕು. ಓದಲಿಕ್ಕಿದೆ, ಇಂತಿಷ್ಟು ಸಮಯ ನಾನು ಓದ್ತೇನೆ, ಪಾಯಿಂಟ್ಸ್ಗಳನ್ನು ಮಾಡ್ತೇನೆ ಎನ್ನುವಂಥದ್ದನ್ನು ನಿಮ್ಮ ಮನಸ್ಸಿಗೆ ಹೇಳಿ. ಈ ರೀತಿಯಾಗಿ ಮಾಡಿ ನೋಡಿ ಒಮ್ಮೆ. ನಿಮ್ಮ ಒಂದು ಈ ರೀತಿಯ ಒಂದು ಪ್ರತಿ ದಿವಸದ ಒಂದು ದಿನಚರಿಯಂತೆ ಈ ರೀತಿ ಮಾಡ್ತಾ ಇದ್ದರೆ ಪ್ರತಿ ದಿವಸ ಖುಷಿಯಾಗಿರ್ತೀರ. ಇದನ್ನೊಮ್ಮೆ ನೀವು ಮಾಡಿ ನೋಡಿ, ನಿಮಗೂ ಕೂಡ ಅದರ ಅನುಭವ ಆಗ್ತದೆ. ಆವಾಗ ಪ್ರತಿ ದಿವಸ ನೀವು ಕೂಡ ಹ್ಯಾಪಿಯಾಗಿರ್ತೀರ, tension ಫ್ರೀ ಆಗಿರ್ತೀರ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.